ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತು ನಾವು ಹೋಗ್ತಾ ಇರೋದು ಮಾಘ ಮಾಸದ ಪೂಜೆ ಮಾಡೋದಕ್ಕೆ ಅಂತ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾವು ಮನೆ ಬಿಟ್ಟಾಗ ನೈಟ್ ಒಂದು 11:15, 11 ಗಂಟೆ 11:15 ಆಗಿತ್ತು. ಸೊ ಬೇಗನೆ ಹೋಗಿ ತಲುಪಿದ್ವಿ. ಒಂದು 2:30 ಅಷ್ಟರಲ್ಲಿ ನಾವು ತಲುಪಿದ್ವಿ. ಲಾಸ್ಟ್ ಟೈಮು ನಾವು ತುಂಬಾ ಬೇಗ ಸ್ನಾನ ಮಾಡಿದ್ವಿ. ಅಂದರೆ ಇದಕ್ಕೂ ಮುಂಚೆನೇ, ಈ ಟೈಮ್ಗೂ ಮುಂಚೆನೇ ಹೋಗಿದ್ವಿ. 12 ಗಂಟೆ 1 ಗಂಟೆಗೆಲ್ಲ ಸ್ನಾನ ಮಾಡಬಾರ್ದು. ಆ್ಯಕ್ಚುಲಿ ಇದನ್ನು ಮಾಡಬೇಕಾಗಿರೋದು ಬೆಳಗಿನ ಜಾವ 4 ಗಂಟೆಗೆ ಸ್ನಾನ ಮಾಡಿ 5 ಗಂಟೆ ಒಳಗಡೆ ಪೂಜೆ ಮಾಡಬೇಕು. ಇದನ್ನು ಇಲ್ಲೇ ಹೋಗಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅನ್ನೋ ಒಂದು ಕಾರಣಕ್ಕೆ ಇಲ್ಲಿಗೆ ಬಂದು ಶ್ರೀರಂಗಪಟ್ಟಣಕ್ಕೆ ಬಂದು ಈ ರೀತಿ ನದೀಲಿ ಸ್ನಾನ ಮಾಡಿ ಪೂಜೆ ಮಾಡೋದು. ಮನೇಲೂ ಮಾಡೋರು ಮಾಡ್ತಾರೆ, 9 ದಿವಸ ಅಥವಾ ತಿಂಗಳ ಪೂರ್ತಿ ಮಾಡ್ತಾರೆ, ಇಲ್ಲ 15 ದಿವಸ ಈ ರೀತಿ ಮನೇಲೂ ಪೂಜೆ ಮಾಡ್ತಾರೆ. ಮನೇಲಿ ಪೂಜೆ ಮಾಡೋರು ಕೂಡ ಅಷ್ಟೇ 5 ಗಂಟೆ ಒಳಗಡೆನೇ ಪೂಜೆ ಮಾಡಬೇಕು. ಇದನ್ನು ಧನುರ್ಮಾಸ ಪೂಜೆ ಮಾಡೋರಾದರೆ ಒಂದು 5:30 6 ಗಂಟೆ ಒಳಗಡೆ ಮುಗಿಸ್ಬೇಕು. ಬಟ್ ಈ ಪೂಜೆ ಮಾಘ ಮಾಸದ ಪೂಜೆ ಮಾಡೋದಿದ್ರೆ 5 ಗಂಟೆ ಒಳಗಡೆನೇ ಮುಗಿಸ್ಬೇಕು. ಹಾಗಾಗಿ ಸೊ ಹೋದ ಸರಿ ಗೊತ್ತಿಲ್ಲದೆ ನಾವು ಬೇಗನೆ ಸ್ನಾನ ಮಾಡಿಬಿಟ್ವಿ 12 1 ಗಂಟೆಗೆ. ಸೊ ಗೊತ್ತಿದ್ದು ನಾವು ತಪ್ಪು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಈ ಸರಿ ಕರೆಕ್ಟಾಗಿ 4 ಗಂಟೆಗೆ ಸ್ನಾನ ಮಾಡಿ 5 ಗಂಟೆ ಒಳಗಡೆ ಎಲ್ಲ ನಮ್ಮ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ.
ಹೋಗಿ ಹತ್ರಕ್ಕೆ ಹೋಗಿ ಮಾಡು. ಹೋಗಿ Teju ನೀವು.
ಯಾಕೋ ಕೊಡ್ತಾವಳೆ, ನಾನು ಇಟ್ಕೊಂಡಿರ್ತೀನಿ, ಅವಳು ಕೊಡ್ತಾಳಮ್ಮ.
ಅಲ್ಲಿ ಹಿಡ್ಕೊಳ್ಳೋ ಚೋಟು.
ನಾವ್ ಇಟ್ಬಿಟ್ಟು ಬರೋಣ, ಬರ್ತೀರಾ ನೀವು? ಹುಷಾರು. ಹಿಂದಗಡೆ ನೋಡು.
ಆಯ್ತು, ನಾನು ಕೇಳ್ತೀನಿ. ಆಯ್ತು, ಯಾರು ಕೂತಿರೋದು ಅಂತ ಇಲ್ಲಿ? ಸಾಯಿ. ಯಾರು?
ರೈಟ್.
ಮತ್ತೆ ಕಾಫಿ ಕುಡಕ್ಕೆ ಹೋಗ್ತಪ್ಪ. Coffee coffee. Biscuit ಐತಿ ಅಲ್ಲಿ.
ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಕಾಫಿ ಕುಡಿದು ನೆಕ್ಸ್ಟ್ ನಾವು ಬಂದಿದ್ದು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ರಂಗನಾಥ ಸ್ವಾಮಿ ದರ್ಶನನ ಮಾಡಿಕೊಂಡು ಬರೋಣ ಅಂತ ಬಂದರೆ ಅಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು. ಹೋದ ಸರಿ ಎಲ್ಲ ಆಚೆ ಹೋದ ಸರಿ ಎಲ್ಲ ಅಷ್ಟು ಜನ ನೋಡೇ ಇರಲಿಲ್ಲ. ಈ ಸರಿ ಅಂತೂ ಸಿಕ್ಕಾಪಟ್ಟೆ ಜನ. ಹಂಗಾಗಿ ನಾವೇನು ಮಾಡಿದ್ವಿ, ಆಚೆಲೇ ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದು ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ನಾವು ಬರೋ ಅಷ್ಟರಲ್ಲಿ ಸುಮಾರು ಒಂದು 8 ಗಂಟೆ ಆಗಿತ್ತು. ಭೂವರಾಹ ಸ್ವಾಮಿ 8 ಗಂಟೆ ಅಲ್ಲ, 9 ಗಂಟೆ ಒಳಗಡೆನೇ ಬಂದ್ವಿ. ಬಂದ ತಕ್ಷಣ ಅಲ್ಲೂ ಜನ ಇದ್ದರು, ಬಟ್ ಆದರೂ ಬೇಗ ಬೇಗ ದರ್ಶನ ಆಗ್ತಾಯಿತ್ತು. ಲಾಸ್ಟ್ ಇಯರು ನಾವು ಬರೋಕ್ಕಾಗಿರಲಿಲ್ಲ, ಹಂಗಾಗಿ ಈ ಸರಿ ಹೋಗಲೇಬೇಕು ಅಂತ ಅಂದ್ಬಿಟ್ಟು ಅದು ಇಲ್ಲೂ ಕೂಡ ದೇವ್ರ ದರ್ಶನ ಮಾಡಿ ನಾವು ನೆಕ್ಸ್ಟು ಬರಬೇಕು.
ಇಸ್ಕೊಳ್ಳ ಹತ್ರಕ್ಕೆ ಹೋಗಿ.
ಟೊಮೆಟೊ ಚಟ್ನಿ ಏನಂತೀರಾ? ನಂಗೆ ಚೂರು ಅಂತ ಹಾಕು, ಸ್ವಲ್ಪ ಹಾಕು, ಚೆಲ್ಬೇಡ. ಸಾಕು ಸಾಕು. ನೀನು ಫಸ್ಟ್ ನೀನು ಕುಡಿ ಫಸ್ಟ್. ಚೆನ್ನಾಗಿದ್ಯಾ?
ನಿಂಬಲ್ ಹಾಕೋರೆ.
ಕುಡಿ. ಆಯ್ತು, ಕುಡಿಯಪ್ಪ. ಬೇಡ ಕಣ, ಬೇಡ ಕಣ.
వాళ్ళకి ఎక్కడ తేమ వస్తుంది అక్కడ.
ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. Bye.